Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ತುಂಬ ಈಸಿಯಾಗಿ ಫಲೂದ ಡ್ರಿಂಕ್ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ನೋಡಿ, ಇದು two hundred gram falooda mix ತೊಗೊಂಡಿದ್ದೀನಿ. ಇದರಲ್ಲಿ ಶುಗರು, ಶಾವಿಗೆ, ಹಾಗೆ ಸಬ್ಜಾ ಸೀಡ್ಸು, ಚಿಯಾ ಸೀಡ್ಸ್ ಎಲ್ಲ ಆ್ಯಡ್ ಆಗಿರುತ್ತೆ. ನೋಡಿ, ಒಂದು ಪಾತ್ರೆಗೆ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನ ಹಾಕ್ಕೋತಿದ್ದೀನಿ. ಇದು ಗಟ್ಟಿ ಹಾಲು, ಮನೆದು ಹಾಲು ಇದು. ನೀವು ಪ್ಯಾಕೆಟಲ್ಲಿ ಹಾಕ್ಕೊಳ್ಳೋದಾದರೆ ನೀರೇನೋ ಹಾಕ್ಕೊಳ್ಳೋ, ಸ್ವಲ್ಪ ಹಾಕ್ಕೊಳ್ಳಿ ನೀರು. ನಾನು ಅರ್ಧ ಲೀಟ್ರ್ ಹಾಲಿಗೆ ಕಾಲು ಲೀಟ್ರು ನೀರನ್ನ ಮಿಕ್ಸ್ ಮಾಡ್ಕೊತಿದ್ದೀನಿ. ನೋಡಿ, ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಇವಾಗ ಕಾಲು ಲೀಟ್ರು ನೀರನ್ನ ಮಿಕ್ಸ್ ಮಾಡ್ಕೊತಿದ್ದೀನಿ. ಮನೆ ಹಾಲು ಗಟ್ಟಿ ಇರೋದ್ರಿಂದ ಸೊ ಕಾಲು ಲೀಟ್ರು ನೀರನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಪ್ಯಾಕೆಟ್ ಹಾಲು ಅಷ್ಟು ಗಟ್ಟಿ ಇರಲ್ಲ, ಸೊ ಸ್ವಲ್ಪ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಕಾಯಬೇಕು ಹಾಲು. ನೋಡಿ, ಎಷ್ಟು ಚೆನ್ನಾಗಿ ಕೆನೆ ಬಂದಿದೆ. ನೀವು ಕೆನೆ ಬೇಕು ಅನ್ನೋರು ಇದರಲ್ಲೇ ಬಿಡಿ. ನಿಮ್ಗೆ ಕೆನೆ ಇಷ್ಟ ಆಗಲ್ಲ ತಿನ್ನೋದಕ್ಕೆ ಅನ್ನೋರು ಸಪ್ರೇಟಾಗಿ ಎತ್ತಿಟ್ಕೊಳ್ಳಿ ಅದನ್ನು. ಇದು ಕೆನೆನ ಎತ್ತಿಟ್ಟರೆ ಬೆಣ್ಣೆ ಮಾಡೋದಕ್ಕೆ ಯೂಸ್ ಆಗುತ್ತೆ. ನೋಡಿ, ಇದಕ್ಕೆ ಒಂದು ಸ್ಪೂನು ಸಕ್ಕರೆನ ಹಾಕೋತಿದ್ದೀನಿ. ನೀವು ಬೇಕು ಅನ್ನೋರು, ಜಾಸ್ತಿ ಸ್ವೀಟ್ ತಿನ್ನೋರು ಸಕ್ಕರೆನ ಹಾಕ್ಕೊಳ್ಳಿ, ಇಲ್ಲಾಂದರೆ ಫಲೂದಾ ಮಿಕ್ಸಲ್ಲೇ ಸಕ್ಕರೆನೂ ಹಾಕಿರ್ತಾರೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಹಾಲು ಕಾಯಬೇಕು. ನೋಡಿ, ಇವಾಗ ಹಾಲು ಕಾದಿದೆ ಚೆನ್ನಾಗಿ. ಇವಾಗ ಇದಕ್ಕೆ ಫಲೂದಾ ಪೌಡರ್ನ ಹಾಕೋತಿದ್ದೀನಿ. ಇದು ಇನ್ನೂರು ಗ್ರಾಮ್ ಪ್ಯಾಕೆಟ್ಟು. ನಾನು ಇದಕ್ಕೆ ನೂರು ಗ್ರಾಮಷ್ಟು ಫಲೂದಾ ಮಿಕ್ಸ್ನ ಹಾಕೋತಿದ್ದೀನಿ. ಹಾಕೋಬೇಕಿದ್ರೆ ಕೈ ಬಿಡದಿರೋ ಥರ ಆಡಿಸ್ಕೊತಾನೆ ಇರಬೇಕು, ಸ್ಪೂನಲ್ಲಾಗಲಿ ಯಾವುದ್ರಲ್ಲಾದ್ರೂ. ಸೊ ಗಂಟಾಗ್ಬಿಡುತ್ತೆ ಇಲ್ಲಾಂದರೆ. ನಾವು ಫಲೂದಾ ಹಾಕಾದ್ಮೇಲೂ ಸಹ ಒಂದು ಸ್ವಲ್ಪ ಹೊತ್ತು ಅದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಹಾಲಿಗೆ ಮಿಕ್ಸ್ ಮಾಡ್ಕೋತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡ್ದು ಬಿಡುತ್ತೆ. ನಮಗೆ ಏನಾದರೂ ಗಟ್ಟಿ ಬೇಕು ಅಂದರೆ ಸ್ವಲ್ಪ ಫಲೂದಾ ಪೌಡರ್ನ ಜಾಸ್ತಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಡ್ರಿಂಕ್ ಥರ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ನಾನು ನೂರು ಗ್ರಾಮಷ್ಟು, ಅರ್ಧ ಲೀಟ್ರ್ ಹಾಲಿಗೆ ನೂರು ಗ್ರಾಮಷ್ಟು ಪೌಡರ್ನ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಇದು ಚೆನ್ನಾಗಿ ಕಾಯ್ತಾ ಇದೆ ಹಾಲು. ಇವಾಗ ಗ್ಯಾಸ್ ಸ್ಟವ್ ಆಫ್ ಮಾಡಿದ್ದೀನಿ.
ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಜಸ್ಟ್ ಈಸಿಯಾಗಿದೆ. ಸಡನ್ನಾಗಿ ಯಾರಾದರೂ ರಿಲೇಷನ್ಸ್, ಫ್ರೆಂಡ್ಸ್ ಯಾರಾದರೂ ಗೆಸ್ಟ್ ಬಂದರೆ ಈ ಥರ ಆರಾಮಾಗಿ ಬೇಗ ಆಗುವಂಥದ್ದು. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಫ್ರಿಜ್ಜಲ್ಲಿ ಇಟ್ಟರೆ ಸಾಕು, ಬೇಗನೆ ಕೋಲ್ಡಾಗಿಬಿಡುತ್ತೆ, ತಣ್ಣಗಾಗ್ಬಿಡುತ್ತೆ. ಬಿಸಿಲೇ ಕುಡಿತೀನಿ ಅನ್ನೋದಾದರೆ ಹಾಗೇ ಸರ್ವ್ ಮಾಡ್ಕೋಬೋದು. ನಾನು ಬಿಸಿಲೇ ಸ್ವಲ್ಪ ಬಿಸಿಲೇ ಹಾಕೋತಿದ್ದೀನಿ. ನನ್ನ ಮಗ ಬೇಗ ಕೊಡು ಅಂತ ಹೇಳ್ತಿದ್ದೆ, ಹಾಗಾಗಿ ಸ್ವಲ್ಪ ಬಿಸಿ ಇದ್ದಾಗಲೇ ನಾನು ಸರ್ವ್ ಮಾಡ್ಕೋತಿದ್ದೀನಿ. ಇವಾಗ ಇದಕ್ಕೆ ಸೂರ್ಯಕಾಂತಿ ಬೀಜ ಹಾಗೆ ಕುಂಬಳಕಾಯಿ ಬೀಜನ ಮೇಲೆ ಹಾಕೋತಿದ್ದೀನಿ. ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ಈ ಥರ ಮಾಡಿಕೊಟ್ರೆ. ನನ್ನ ಮಗನಿಗಂತೂ ತುಂಬಾ ಇಷ್ಟ ಈ ಥರ ಡ್ರಿಂಕ್ ಮಾಡ್ಕೊಳ್ಳೋದ್ರೆ, ಸಖತ್ ಇಷ್ಟಪಟ್ಟು ಕುಡಿತಾನೆ. ನೋಡಿ, ನೋಡೋಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಬೇಕಿದ್ದರೆ ನೀವು ಸ್ಟ್ರಾಬೆರಿ ಫ್ಲೇವರ್ ಐಸ್ ಕ್ರೀಮ್ ಇದ್ದರೆ ಹಾಕೋಬೋದು ಇದಕ್ಕೆ. ತುಂಬ ಈಸಿ, ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.